ಎಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ಪಡ್ಡು ಮಾಡೋದು ತೋರಿಸ್ತಾ ಇದ್ದೀನಿ. ಈ ಪಡ್ಡು ಹೆಸರು ಕಾಳು ಪಡ್ಡು. ನಾನು ಲಾಸ್ಟ್ ವಿಡಿಯೋದಲ್ಲಿ ಅಕ್ಕಿಯಿಂದ ಮಾಡೋದು ತೋರಿಸಿದ್ದೆ. ಇವತ್ತು ನಾನು ಹೆಸರು ಕಾಳು ಪಡ್ಡು ಮಾಡೋದು ತೋರಿಸ್ತಾ ಇದ್ದೀನಿ. ಇದು ಮೇಲ್ಗಡೆ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಸಖತ್ ಸಾಫ್ಟಾಗೂ ಇರುತ್ತೆ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಹೆಸರು ಕಾಳು ಸಖತ್ ಒಳ್ಳೇದಲ್ವ ಹೆಲ್ತಿಗೆ. ಬನ್ನಿ ಆಗಿದ್ದರೆ ಯಾವ ಥರ ಮಾಡೋದು, ಇದಕ್ಕೆ ಏನೇನು ಐಟಮ್ಸ್ ಬೇಕು ಅಂತ ನೋಡ್ಕೊಂಬರೋಣ. ನೋಡಿ, ನಾನು ಬೆಳಗ್ಗೆ ಪಡ್ಡು ಮಾಡ್ತೀನಿ ಅಂದರೆ ಇವತ್ತು ನೈಟು ನೆನೆಸಿಡಬೇಕು. ನೈಟು ಹೆಂಗೆ ಗೊತ್ತಾ, ನಾನು ಈ ಒಂದು ಮೆಜರ್ಮೆಂಟ್ ಕಪ್ಪಲ್ಲಿ ಒಂದು ಕಪ್ಪು ಹೆಸರು ಕಾಳು ತೊಗೊಂಡಿದ್ದೀನಿ. ಅದು ಕಾಳು ನೆಂದರೆ ಜಾಸ್ತಿ ಆಗುತ್ತಲ್ವ ಬೆಳಗ್ಗೆಗೆ, ಸಾಕು ಇಷ್ಟು ನಾನು ಕ್ವಾಂಟಿಟಿ ಮಾಡ್ತಾ ಇರೋದು. ಒಂದು ಕಪ್ಪಿಗೆ ಒಂದು ಅರ್ಧ ಕಪ್ಪಿಗಿಂತ ಕಡಿಮೆ ರೇಷನ್ ಅಕ್ಕಿ ಹಾಕ್ಬಿಟ್ಟು ಚೆನ್ನಾಗೆಲ್ಲ ನೀಟಾಗಿ ಒಂದು 3ರಿಂದ 4 ಟೈಮ್ ವಾಶ್ ಮಾಡ್ಕೊಳ್ಳೋಣ. ನೀಟಾಗೆಲ್ಲ ವಾಶ್ ಮಾಡಿಕೊಂಡು ನೀರು ಹಾಕಿ ನೆನೆಯಕ್ಕೆ ಬಿಡೋಣ. ಇದನ್ನು ನಾವು ಬೆಳಗ್ಗೆಗೆ ಮಾಡಬೇಕು ಅಂದರೆ ರಾತ್ರಿ ನೆನೆಸ್ಬೇಕು. ಇನ್ನು ರಾತ್ರಿಗೆ ನಾವು ಬಿಸಿದು ಮಾಡ್ಕೋತೀವಿ ಅಂದ್ರೇ ಬೆಳಗ್ಗೆನೂ ನೆನೆಸಿಡ್ಬೋದು ನಾವು. ಇವಾಗ ನಾನು ರಾತ್ರಿ ನೆನೆಸಿಟ್ಟಿದ್ದೀನಿ ನೋಡಿ. ಇವಾಗ ಬೆಳಗ್ಗೆ ಅದನ್ನು ಬೆಳಗ್ಗೆ ಆಗಿದೆ. ಇವಾಗ ಒಂದು ತಟ್ಟೆ ಕ್ಲೋಸ್ ಮಾಡಿಬಿಟ್ಟು ಇಟ್ಬಿಡೋಣ. ಇನ್ನು ಬೆಳಗ್ಗೆ ಆಗಿದೆ ಅಲ್ವಾ, ಇವಾಗ ನೋಡಿ ಕಾಳೆಲ್ಲ ಎಷ್ಟು ಚೆನ್ನಾಗಿ ನೆಂದಿದೆ ನೋಡಿ. ಕ್ವಾಂಟಿಟಿನೂ ಜಾಸ್ತಿ ಆಗಿದೆ, ಹೆಸರು ಕಾಳು ನೆಂದಿದೆ ಅಲ್ವಾ. ಇವಾಗ ಇದನ್ನು ನಾವು ನೀಟಾಗಿ ಪಡ್ಡಿಗೆ ನಾವು ಅಕ್ಕಿದೆಲ್ಲ ಮಾಡ್ಕೋತೀವಲ್ವ, ಅದೇ ಥರ ನೀಟಾಗಿ ಇದನ್ನು ಮಿಕ್ಸಿ ಮಾಡ್ಕೋಬೇಕು. ನೋಡಿ, ಇವಾಗ ಒಂದು ಮಿಕ್ಸಿ ಜಾರಲ್ಲಿ ಹಾಕೋತಾ ಇದ್ದೀನಿ. ಇದಕ್ಕೆ ನಾವು ಈ ಹೆಸರು ಕಾಳು ಪಡ್ಡಿಗೆ ಸ್ವಲ್ಪ ಮೆಣಸಿನ್ಕಾಯಿ, ಒಂದು 3ರಿಂದ 4 ಮೆಣಸಿನ್ಕಾಯಿ, ಹಸಿ ಶುಂಠಿ, ಕೊತ್ತಂಬರಿ ಸೊಪ್ಪು ಮತ್ತು ಜೀರಿಗೆ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ ನಾನು. ಶುಂಠಿ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ ಇಷ್ಟು ಹಾಕ್ಬಿಟ್ಟು ನೀರು ಹಾಕಿ ನಾವು ಪಡ್ಡಿನ ಹಿಟ್ಟು ಮಾಡ್ಕೋತೀವಲ್ವ, ಅದೇ ಥರ ಇದನ್ನು ಆ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ಮಿಕ್ಸಿ ಮಾಡ್ಕೋಬೇಕು ಹಿಟ್ಟನ್ನು. ನೋಡಿ, ಇದೇ ಥರ ಮತ್ತೆ ನಾನು ಇನ್ನು ಉಳಿದಿರೋದು ಹೆಸರು ಕಾಳು ಏನಿತ್ತಲ್ವ ನೆನೆಸಿರೋದು, ಅದನ್ನು ಹಾಕ್ಕೊಂಡು ನೀಟಾಗೆಲ್ಲ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇವಾಗ ಲಾಸ್ಟಲ್ಲಿ ಉಪ್ಪು ಹಾಕ್ಬಿಟ್ಟು ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ ನೋಡಿ, ಹಿಟ್ಟು ಕರೆಕ್ಟು ಪಡ್ಡಿನ ಹಿಟ್ಟಿನ ಹದ ಕರೆಕ್ಟಾಗಿದೆ ಇದು. ಇದಕ್ಕೆ ಮತ್ತೆ ನೀರು ಆ್ಯಡ್ ಮಾಡೋದು ಬೇಡ, ಕರೆಕ್ಟಾಗಿದೆ ಹಿಟ್ಟು. ನೀಟಾಗೆಲ್ಲ ಮಿಕ್ಸ್ ಮಾಡಿಬಿಟ್ಟು ಇವಾಗ ಇದನ್ನು ಒಂದು ತಟ್ಟೆ ಮುಚ್ಚಿಬಿಟ್ಟು ಇಟ್ಬಿಡೋಣ. ಇವಾಗ ಒಂದು ಹಾಫ್ ಆನ್ ಅವರ್ ಆದರೆ ಸಾಕು, ಇದು ಬೆಳಗ್ಗೆ ಮಿಕ್ಸಿ ಮಾಡ್ಕೋತೀವಲ್ವ. ಇವಾಗ ಚಟ್ನಿ ಮಾಡೋಣ. ನೋಡಿ, ನಾನು ಕೊಬ್ಬರಿ ಎಲ್ಲ ತೊಗೊಂಡು ಫಸ್ಟು ಕೊಬ್ಬರಿನ ಮಿಕ್ಸಿ ಮಾಡ್ಕೊಂಡಿದ್ದೀನಿ ಈ ಥರ. ಇದಕ್ಕೆ ನಾನು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ಮತ್ತು ಇದು ಖಾರಕ್ಕೆ ಎಷ್ಟು ಬೇಕೋ ನೋಡಿ ಹಾಕ್ಕೊಳ್ಳಿ ಮೆಣಸಿನ್ಕಾಯಿನ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ, ಬೆಳ್ಳುಳ್ಳಿ ಒಂದೆರಡು, ಶುಂಠಿ ಸ್ವಲ್ಪ, ಆಮೇಲೆ ಇದು ಪುಟಾಣಿ ಹುರ್ಗಡ್ಲೆ ಹಾಕ್ಕೊಂಡು ಮಿಕ್ಸಿ, ಉಪ್ಪು ಮತ್ತು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಬರೋದು. ಇವಾಗ ನೋಡಿ, ಉಪ್ಪು ಹಾಕ್ಕೊಂಡು ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಮಾಡಿಕೊಂಡ್ರೆ ಕೊಬ್ಬರಿ ಚಟ್ನಿನೂ ರೆಡಿ ಆಯಿತು. ಈ ಹೆಸರು ಕಾಳು ಪಡ್ಡಿಗೆ ಕೊಬ್ಬರಿ ಚಟ್ನಿ ಚೆನ್ನಾಗಿರುತ್ತೆ ಇದು. ನೋಡಿ, ಇವಾಗ ನೀರು ಹಾಕ್ಬಿಟ್ಟು ಚೆನ್ನಾಗೆಲ್ಲ ಮಿಕ್ಸಿ ಮಾಡ್ಕೊಂಬರೋಣ. ಚಟ್ನಿನೂ ರೆಡಿ ಆಯಿತು. ನೋಡಿ, ಇವಾಗ ಚಟ್ನಿ ಆಯ್ತಲ್ವ. ಇವಾಗ ನೆಕ್ಸ್ಟು ನಾನು ಪಡ್ಡು ಹಾಕ್ತಾಯಿದ್ದೀನಿ. ನೋಡಿ, ಪಡ್ಡಿಗೆ ನಾನು ಯಾವುದೇ ರೀತಿಯಾದ ಸೋಡಾ ಏನೂ ಹಾಕಿಲ್ಲ, ಚೆನ್ನಾಗೇ ಬರುತ್ತೆ. ಸೋಡಾ ಏನು ಬೇಕಾಗಲ್ಲ ಹಾಕೋದು.
ಆಮೇಲೆ ಚಿಕ್ಕದಾಗಿ ಒಂದು 2 ಈರುಳ್ಳಿನ, ಒಂದು ದೊಡ್ಡ ಸೈಜ್ ಈರುಳ್ಳಿ ತೊಗೊಂಡು ಚಿಕ್ಕದಾಗಿ ಕಟ್ ಮಾಡಿ ಇದಕ್ಕೆ ಪಡ್ಡಿನ ಹಿಟ್ಟಿಗೆ ಹಾಕ್ಕೊತಾ ಇದ್ದೀನಿ. ಟೇಸ್ಟ್ ಚೆನ್ನಾಗಿ ಬರುತ್ತೆ ಇದು ಈರುಳ್ಳಿ ಹಾಕೋದ್ರಿಂದ ಚೆನ್ನಾಗಿ ಅನಿಸುತ್ತೆ ತಿನ್ನಬೇಕಾದ್ರೆ. ನೋಡಿ, ಇವಾಗ ಪಡ್ಡು ಹಂಚನ್ನು ಇಟ್ಬಿಟ್ಟು ಕಾಯಕ್ಕೆ ಇಟ್ಟಿದ್ದೀನಿ. ಹಂಚು ಕಾದಿದೆ. ಇವಾಗ ಸ್ವಲ್ಪನೇ ಸ್ವಲ್ಪ ಎಲ್ಲದಕ್ಕೂ ಎಣ್ಣೆ ಹಾಕ್ಬಿಟ್ಟು ಫಸ್ಟ್ ನಾವು ಪಡ್ಡಿನಿಟ್ಟು ಹಾಕಬೇಕಾದ್ರೆ ರೌಂಡಕ್ಕೆ ಹಾಕಬೇಕು. ಎಡ್ಜಸ್ಗೆಲ್ಲ ಏನಿರುತ್ತಲ್ವ ಹಾಕ್ಬಿಟ್ಟು ಆಮೇಲೆ ನಾವು ಮಧ್ಯೆ ಇರೋದಕ್ಕೆ ಹಾಕಬೇಕು. ಫಸ್ಟೇ ಮಧ್ಯೆ ಹಾಕ್ಬಿಟ್ರೆ ಪಡ್ಡು ಬೇಗ ಸೀದೋಗ್ಬಿಡುತ್ತೆ. ಅದಕ್ಕೆ ಲಾಸ್ಟಲ್ಲಿ ನಾವು ಮಧ್ಯೆ ಇರೋದಕ್ಕೆ ಹಾಕಬೇಕು. ಫಸ್ಟ್ ಎಲ್ಲ ಎಡ್ಜಸ್ಗೆಲ್ಲ ಹಾಕಬೇಕು, ಲಾಸ್ಟಲ್ಲಿ ಇರೋದಕ್ಕೆ ಹಾಕ್ಬಿಟ್ಟು ಮತ್ತೆ ತಟ್ಟೆ ಮುಚ್ಚಿ ಇಡೋದು. ತಟ್ಟೆ ಮುಚ್ಚಿ ನೋಡಿ, ಆಮೇಲೆ ಒಂದು ಸೈಡೆಲ್ಲ ಚೆನ್ನಾಗಿ ಬಂದಿದೆ ಅಲ್ವಾ, ಕಲರ್ ನೋಡಿ ಸಖತ್ತಾಗಿ ಬಂದಿದೆ. ಇವಾಗೆಲ್ಲ ಉಲ್ಟಾ ಹಾಕೋಣ ಎಲ್ಲ ಪಡ್ಡುಗಳನ್ನು. ಉಲ್ಟಾ ಹಾಕಿಬಿಟ್ಟು ಮತ್ತೆ ಒಂದು ನಿಮಿಷ ಹಿಂಗೆ ಬೇಯಿಸ್ಕೋಬೇಕು. ಉಲ್ಟಾ ಹಾಕಿದ ಮೇಲೇನು ಚೆನ್ನಾಗಿ ಬೇಯಬೇಕು ಇದು ಪಡ್ಡು. ಆಮೇಲೆ ನಮಗೆ ಬೇಕು ಅಂದರೆ ಎಣ್ಣೆ ಬೆಣ್ಣೆನೂ ಹಾಕ್ಕೋಬೋದು. ಇವಾಗ ಮೇಲೆ ಹಾಕ್ಬಿಟ್ಟು ಮತ್ತೆ ಎಲ್ಲ ಚೆನ್ನಾಗಿ ಬೆಂದಿರುತ್ತಲ್ವ ನೋಡಿ, ಈ ಥರ ಕಲರ್ ಚೆನ್ನಾಗಿ ಬೆಂದಿದೆ. ಇವಾಗ ತೆಗಿಯೋದು ಎಲ್ಲ ಪಡ್ಡುಗಳನ್ನು ಇದೇ ಥರ ಮಾಡಿ ಇಟ್ಕೊಳ್ಳೋದು. ಇವಾಗ ನೋಡಿ ಟೇಸ್ಟ್ ಅಂತೂ ಸಖತ್ತಾಗಿ ಬಂದಿದೆ. ಇವಾಗ ಇನ್ನೊಂದು ಸರಿ ಹಾಕ್ತಾಯಿದ್ದೀನಿ. ಫಸ್ಟ್ ಎಲ್ಲ ಎಣ್ಣೆ ಹಾಕ್ಬಿಟ್ಟು ಫಸ್ಟು ಎಡ್ಜಸ್ ಏನು ಪಡ್ಡಿಂದಿರುತ್ತಲ್ವ ಆ ಇದಕ್ಕೆ ಮಾತ್ರ ಪಡ್ಡುಗಳು ಹಿಟ್ಟು ಹಾಕಬೇಕು. ಹಾಕಿಬಿಟ್ಟು ಲಾಸ್ಟಲ್ಲಿ ಮಧ್ಯದಕ್ಕೆ ಹಾಕಬೇಕು. ಹಾಗಾದರೆ ಪಡ್ಡು ಚೆನ್ನಾಗಿ ಬರುತ್ತೆ. ಮಧ್ಯೆ ತುಂಬ ಕಾದಿರುತ್ತಲ್ವ, ಅದಕ್ಕೆ ಹಾಕ್ಬಿಟ್ಟು ಮತ್ತೆ ಮೇಲೇನು ಎಣ್ಣೆ ಬೇಕು ಅಂದರೆ ಹಾಕ್ಕೊಳ್ಳಿ. ನಾನು ಕೆಳಗೆ ಹಾಕಿರ್ತೀನಲ್ವ, ಮೇಲೇನೂ ಹಾಕಲ್ಲ. ತಟ್ಟೆ ಮುಚ್ಚಿ ಇಟ್ಟಿದ್ದೀನಿ. ಇವಾಗ ನೋಡಿ ಎಲ್ಲ ಮತ್ತೆ ಉಲ್ಟಾ ಹಾಕಿಬಿಟ್ಟು ಮತ್ತೆ ಈ ಥರ ಎಲ್ಲ ಒಂದು ಸೈಡೆಲ್ಲ ಚೆನ್ನಾಗಿ ಬೆಂದಿರುತ್ತಲ್ವ, ಮತ್ತೆ ಎಲ್ಲ ಉಲ್ಟಾ ಹಾಕೋದು. ಈ ಪಡ್ಡಂತೂ ಟೇಸ್ಟ್ ಸಖತ್ತಾಗಿರುತ್ತೆ. ಸೇಮ್ ಇವು ವಡ ಮಾಡ್ತೀವಲ್ವ, ಅಲಸಂದೆ ಕಾಳ್ದು ವಡ, ಆ ಥರನೇ ಟೇಸ್ಟ್ ಬರುತ್ತೆ. ಆಮೇಲೆ ಜಾಸ್ತಿ ಏನು ಎಣ್ಣೆ ಹಾಕಲ್ವಲ್ಲ, ಇದಕ್ಕೆ ಟೇಸ್ಟ್ ಚೆನ್ನಾಗಿರುತ್ತೆ. ಆಮೇಲೆ ಹೆಸರು ಕಾಳು ತುಂಬ ಒಳ್ಳೆಯದು. ಈಸಿಯಾಗಿ ನಾವು ರಾತ್ರಿನೇ ನೆನೆಸ್ಕೊಂಬಿಟ್ಟು ಮಾಡ್ಕೋಬೋದು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ, ಇನ್ನು ಸಖತ್ತಾಗಿ ಬರುತ್ತೆ. ಇದ್ರ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಅಂದರೆ ಇದು ಕೊಬ್ಬರಿ ಚಟ್ನಿನೇ. ಇದೇ ಥರ ಪಡ್ಡನ್ನೇ ಮತ್ತು ಎಲ್ಲದನ್ನು ಇದೇ ಥರನೇ ಮಾಡ್ಕೊಳ್ಳೋದು. ತಟ್ಟೆ ಮುಚ್ಚಿ ಬೇಯಿಸೋದ್ರಿಂದ ಬೇಗ ಬೇಯುತ್ತೆ ಪಡ್ಡು. ಆಮೇಲೆ ಮೇಲ್ಗಡೆ ಕ್ರಿಸ್ಪಿ ಇರುತ್ತೆ, ಒಳಗಡೆ ಸಾಫ್ಟಾಗೂ ಇರುತ್ತೆ. ಟೇಸ್ಟ್ ಅಂತೂ ಸಖತ್ತಾಗಿ ಬರುತ್ತೆ. ನೋಡಿ, ನಿಮಗೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.